ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಕರೆದ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಅವರ ಕುಟುಂಬದ ಮೇಲೆ ಅರವತ್ತೈದು ವರ್ಷದ ಸಾಧನೆ ಏನಿದೆ ಅನ್ನೋದು ಪ್ರಶ್ನೆ ಮಾಡಿದರು. ಇವರು ಮಾಡಿರುವ ಸಾಧನೆ ಜನರ ಮುಂದೆ ಹೇಳಿ, ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿ ಜನರ ಮುಂದೆ ಮತಯಾಚನೆಗೆ ಹೋಗಬೇಕು ಎಂದು ಭಗವಂತ್ ಖೂಬಾನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ, ಬೀದರ್ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಸೇರಿದಂತೆ ಹಲವಾರು ಮುಖಂಡರುಗಳು ಪತ್ರಿಕಾಗೋಷ್ಠಿಯಲ್ಲಿ ಅಭ್ಯರ್ಥಿಗೆ.
ಆಯಾಮಗಳು ಬೇರೆದು. ಹೀಗಾಗಿ ಇಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಕೇಂದ್ರ ಸರ್ಕಾರದ ಚುನಾವಣೆ ಅಂದರೆ ಲೋಕಸಭಾ ಚುನಾವಣೆಗೆ ಏನು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ, ಎಲ್ಲವೂ ಬೋಗಸಿದೆ. ಅದನ್ನು ದಯಮಾಡಿ ಕರ್ನಾಟಕದ ಗ್ಯಾರಂಟಿಗಳ ಮೇಲಿರುವಂಥ ನಿಮ್ಮ ಆಕ್ರೋಶವನ್ನು ಅಲ್ಲಿ ಕೂಡ ತೋರಿಸ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಮತ್ತೆ ಉಸ್ತುವಾರಿ ಸಚಿವರು ಸುಮಾರು ಹತ್ತು ತಿಂಗಳಿನಿಂದ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಅನೇಕ ಸಮಸ್ಯೆಗಳು ಜಿಲ್ಲೆಯಲ್ಲಿರುವುದು, ಅದಕ್ಕೆ ಕ್ಯಾರೆ ಅನ್ನಲಿಲ್ಲ. ನಾನು ಅನೇಕ ಬಾರಿ ಅವರಿಗೆ ಪತ್ರವನ್ನು ಬರೆದು ಮಾಧ್ಯಮಗಳ ಮುಖಾಂತರ ಕೂಡ ಅವರಿಗೆ ಅನೇಕ ವಿಷಯಗಳನ್ನು ಗಮನಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಇಲ್ಲಿಯವರೆಗೆ ಆ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಮಾಡಿಲ್ಲ. ಆದರೆ ಕನಿಷ್ಠ ಈ ನಾಳೆ ನಿಮ್ಮ ಅಭ್ಯರ್ಥಿಯ ನಾಮಿನೇಷನನ್ನು ಹೋಗ್ತಾ ಇದ್ದೀರಿ, ಅಲ್ಲಿ ಸೇರಿದಂಥ ಜನರ ಎದುರುಗಡೆ ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ಒಬ್ಬ ಜನಪ್ರತಿನಿಧಿಯು, ಒಬ್ಬ ಈ ಜಿಲ್ಲೆಯ ನಾಗರಿಕನಾಗಿ ನನ್ನ ಪ್ರಶ್ನೆಗಳನ್ನು ಮಾಡ್ತೀನಿ. ನಿಮ್ಮ ಕುಟುಂಬ ಅರವತ್ತೈದು ವರ್ಷದಿಂದ ಭಾಲ್ಕಿಯಲ್ಲಿ ಜಿಲ್ಲೆಯಲ್ಲಿ ರಾಜಕಾರಣ ಮಾಡ್ತಾ ಇದೆ. ನಿಮ್ಮ ಅಭಿವೃದ್ಧಿಯ ಕೈಗನ್ನಡಿ ಏನಂದ್ರೆ, ನಿಮ್ಮ ಭಾಲ್ಕಿನಲ್ಲಿ ಇಲ್ಲಿಯವರೆಗೆ ಒಂದು ಕ್ರೀಡಾಂಗಣ ಮಕ್ಕಳಿಗಾಗಿ ಯಾಕೆ ಕಟ್ಟಿಸಿಲ್ಲ? ಮತಗಳನ್ನು ಕೇಳಿ ಹೋಗ್ತೀರಿ ಜನರ ಹತ್ರ, ಅದನ್ನ ಉತ್ತರಿಸಬೇಕನ್ನುವಂಥದ್ದು ನನ್ನ ಆಗ್ರಹ ಇದೆ.
ಎಂ ಜಿ ಎಸ್ ಎಸ್ಗೆ ನಿಮ್ಮ ಕುಟುಂಬದ ಒಡೆತನದಲ್ಲಿರುವಂಥ ಸಕ್ಕರೆ ಕಾರ್ಖಾನೆ ಇವತ್ತು ಅದರದ್ದು ಬೆಲೆ ಇರೋದು ಕೇವಲ ಇನ್ನೂರ ಕೋಟಿ. ಆದರೆ ಸುಮಾರು ಐದು ನೂರು ಕೋಟಿಗೂ ಹೆಚ್ಚು ಸಾಲವನ್ನು ಮಾಡಿದ್ರಿ, ಎನ್ ಪಿ ಆಗಿದೆ, ಕೋರ್ಟ್ಲಿಂದ ಸ್ಟೇ ತಗೊಂಡಿದ್ರಿ. ಇದೇನಾ ನಿಮ್ಮ ನೈತಿಕತೆಯ ರಾಜಕೀಯ ಜೀವನದಲ್ಲಿ ಅಥವಾ ಸಾರ್ವಜನಿಕ ಜೀವನದಲ್ಲಿ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡ್ತೀನಿ, ಇದಕ್ಕೆ ಉತ್ತರವನ್ನು ಕೊಡಬೇಕು. ಮತ್ತು ಎಂ ಜಿ ಎಸ್ ಎಸ್ಗೆ ಅಲ್ಲೇನು ನಿಮ್ದು ಯಾವ ಥರನೂ ಇನ್ವೆಸ್ಟ್ಮೆಂಟ್ ಏನು ಎಕ್ಸ್ಟ್ರಾ ಮಾಡಿಲ್ಲ, ಬರೀ ಸಕ್ಕರೆ ಅಷ್ಟೇ ತೆಗಿತೀರಿ. ಆದರೂ ಕೂಡ ಸಾಲ ಯಾಕೆ ಹೆಚ್ಚು ಮಾಡಿರಿ ಅನ್ನುವಂಥದ್ದನ್ನು ಉತ್ತರಿಸಬೇಕು. ಬೊಮ್ಮಾಯಿ ಸರ್ಕಾರ ಇದ್ದಾಗ ನಿಮ್ಮ ತಾಲೂಕಿನ ಭಾಲ್ಕಿ ತಾಲೂಕಿನಲ್ಲಿಯೇ ಮೆಹಕರ್ ಏತ ನೀರಾವರಿಗೆ ಏಳ್ನೂರ ಐವತ್ತು ಕೋಟಿ, ಅವರಾದ ಮೂವತ್ತಾರು ಕೆರೆಗಳಿಗೆ ನೀರು ತುಂಬಿಸುವಂತಹ ಯೋಜನೆಗಳಿಗೆ ಸುಮಾರು ಆರುನೂರು ಕೋಟಿ ಯೋಜನೆ ಟೆಂಡರನ್ನು ನಮ್ಮ ಸರ್ಕಾರದಲ್ಲಿದ್ದಾಗ ನಾವು ಕರೆದಿದ್ದೀವಿ. ಈಗ ನಿಮ್ಮ ಸರ್ಕಾರ ಬಂದ ಮೇಲೆ ಆ ಟೆಂಡರ್ಗಳನ್ನು ರದ್ದು ಮಾಡಿದ್ರಿ. ಇಲ್ಲಿಯವರೆಗೆ ಆ ಯೋಜನೆಗಳನ್ನು ಯಾಕೆ ಪ್ರಾರಂಭ ಮಾಡಿಲ್ಲ? ಬೀದರ್ ಜಿಲ್ಲಾ ಸಂಕೀರ್ಣ ಹಿಂದಕ್ಕೂ ಒಂದ್ಸತಿ ಮಂತ್ರಿ ಇದ್ರಿ, ಅಲ್ಲಿಂದ ಇಲ್ಲಿಯವರೆಗೆ ಈಗ ಮಂತ್ರಿ ಆದಮೇಲೆ ಇಲ್ಲ ನಾವು ಇದ್ದಿದ್ದ ಜಾಗದಾಗೆ ಮಾಡ್ತೀವಿ ಅಂತ ಹೇಳಿದ್ರಿ. ಇಲ್ಲಿಯವರೆಗೆ ನೀವು ಯಾಕೆ ಪ್ರಾರಂಭ ಮಾಡಿಲ್ಲ? ಔರಾದ್ ರಿಂಗ್ ರೋಡ್ ನೀವು ಮೊದಲು ಮಂತ್ರಿ ಆದಾಗ ಅದನ್ನು ದ್ವೇಷದ ರಾಜಕಾರಣದಿಂದ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ರಿ. ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿದ್ದೀವಿ. ಈಗ ನಿಮ್ಮ ಸರ್ಕಾರ ಬಂದಿದೆ, ಇನ್ನೂ ಪೂರ್ಣಗೊಂಡಿಲ್ಲ. ಯಾಕೆ ಈ ಥರ ಉದಾಸೀನವನ್ನು ತೋರಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ಕೇಳ್ತೀನಿ. ಕೇಂದ್ರ ಸರ್ಕಾರದ ಯೋಜನೆಗಳಾದಂಥ ಸಿ ಪೆಟ್ಟಿಗೆ ನೀವು ಐವತ್ತು ಕೋಟಿಯ ಹಣವನ್ನು ಕೊಡಬೇಕಂತ ನಿಮ್ಮ ಮುಖ್ಯಮಂತ್ರಿಗಳಿಗೆ ನಿಮಗೆ ಪತ್ರದ ಮುಖಾಂತರ ಮತ್ತು ಮೌಖಿಕ ಅನೇಕ ಬಾರಿ ನಿಮ್ಮನ್ನು ವಿನಂತಿ ಮಾಡಿಕೊಂಡಿದ್ದೀನಿ. ಇಲ್ಲಿಯವರೆಗೆ ಆ ಕಟ್ಟಡವನ್ನು ಕಟ್ಟಲಿಕ್ಕೆ ನೀವು ಹಣವನ್ನು ಯಾಕೆ ಬಿಡುಗಡೆ ಮಾಡಲಿಲ್ಲ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೀದರ್ದಿಂದ ನಾಂದೇಡ್ ರೈಲ್ವೆ ಲೈನಿಗೆ ಮಂಜೂರಾತಿಯನ್ನು ಮಾಡಿಸಿ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ. ಮಹಾರಾಷ್ಟ್ರ ಸರ್ಕಾರವು ಕೂಡ ಏಳ್ನೂರ ಐವತ್ತು ಕೋಟಿ ಹಣಗಡ ಅನುಮತಿಯನ್ನು ಕೊಟ್ಟಿದೆ. ಬೊಮ್ಮಾಯಿ ಸರ್ಕಾರ ಇದ್ದಾಗ ನಾವು ಬಜೆಟ್ನಲ್ಲಿ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ನಿಮ್ಮ ಪೂರ್ಣಾವಧಿ ಬಜೆಟ್ಗೆ ಅದನ್ನು ನೀವು ಬಜೆಟ್ ತೆಗೆದುಹಾಕಿದ್ರಿ. ಹೀಗಾಗಿ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ರಾಜ್ಯ ಸರ್ಕಾರದ ಹಣವನ್ನು ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಮತ್ತು ನೀವು ಅದನ್ನು ಯಾಕೆ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅನ್ನುವಂಥದ್ದಕ್ಕೆ ಉತ್ತರ ಕೊಡಬೇಕು ಅಂತ ನನ್ನ ಅನಿಸಿಕೆ. ಯಡಿಯೂರಪ್ಪ ಸಾಹೇಬ್ರು ಮುಖ್ಯಮಂತ್ರಿ ಇದ್ದಾಗ ಆರುನೂರ ಐವತ್ತು ಕೋಟಿ ಅನುಭವ ಮಂಟಪಕ್ಕೆ ಒಂದೇ ಕಂತಿನಲ್ಲಿ ಎರಡು ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಕೆಲಸವನ್ನು ಪ್ರಾರಂಭವನ್ನು ಮಾಡಿದರು. ಆದರೆ ಹಣ ಬಿಡುಗಡೆ ಮಾಡಬೇಕಂತ ಹತ್ತಾರು ಸರ್ತಿ ನಮ್ಮ ಶಾಸಕರಾದ ಶರಣು ಸಲಗರ್, ನಾವು ನಮ್ಮೆಲ್ಲ ಬಿಜೆಪಿ ಶಾಸಕರು ಒತ್ತಾಯ ಮಾಡಿದ್ರು ಕೂಡ ಮೊನ್ನೆ ಚುನಾವಣೆ ಇದೆ ಅಂತ ಇಟ್ಕೊಂಡು ಕೇವಲ ಒಂದು ಐದು ಐವತ್ತು ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ರು. ಹಾಗಾದರೆ ಮುಂದಿನ ಹಣವನ್ನು ಇದೇ ಥರ ಬಿಟ್ಕೊಟ್ಟು ಹೋಗಿದ್ರೆ, ಬಿಡುಗಡೆ ಮಾಡ್ಕೊಟ್ಟು ಹೋಗಿದ್ರೆ ಅನುಭವ ಮಂಟಪ ಕಟ್ಸಲಿಕ್ಕೆ ಹತ್ತು ವರ್ಷ ಬೇಕು. ಯಾಕೆ ಅನುಭವ ಮಂಟಪಕ್ಕೆ ನೀವು ಉದಾಸೀನವನ್ನು ತೋರಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ನನ್ನ ಪ್ರಶ್ನೆ. ನಮ್ಮ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಪ್ರಧಾನಮಂತ್ರಿ ಸಮ್ಮಾನ್ ನಿಧಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರಿ, ನೀವು ಯಾಕೆ ನಿಲ್ಲಿಸಿದ್ರಿ? ಬೊಮ್ಮಾಯಿ ಸರ್ಕಾರ ಇದ್ದಾಗ ರೈತ ವಿದ್ಯಾನಿಧಿ ಅನ್ನುವಂಥದ್ದನ್ನು ನಲವತ್ತೈದು ಲಕ್ಷ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾನಿಧಿಯ ಸರ್ಕಾರದ ಕಡೆಯಿಂದ ಎಂಟು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಪಾವತಿ ಮಾಡಿದ್ದೀವಿ. ಇದನ್ನು ನೀವು ಯಾಕೆ ನಿಲ್ಲಿಸಿದ್ರಿ? ಹಾಗಾದರೆ ನಿಮ್ಮ ಸರ್ಕಾರ ರೈತ ವಿರೋಧಿ ಸರ್ಕಾರನ? ನಮ್ಮ ಸರ್ಕಾರ ಇದ್ದಾಗ ಹೊರಗುತ್ತಿಗೆ ಆಧಾರದ ಮೇಲೆ ಅನೇಕ ಬಡ ಜನರನ್ನು ಅದಕ್ಕೆ ನಿಯುಕ್ತಿ ಮಾಡಲಾಗಿತ್ತು. ನಿಮ್ಮ ಒಂದು ದ್ವೇಷ ಮತ್ತು ಅಸೂಯದ ರಾಜಕಾರಣದಿಂದ ಅವರೆಲ್ಲರನ್ನ ಹೊರಗುತ್ತಿಗೆ ಆಧಾರದ ಮೇಲೆ ಇರುವಂಥ ಎಲ್ಲರನ್ನ ತೆಗೆದು ಹಾಕಿ ನಿಮ್ಮ ಅಣತಿಯಂತೆ ಸೆಲೆಕ್ಷನ್ ಆಗ್ಬೇಕನ್ನುವಂಥ ಪತ್ರವನ್ನು ಕೂಡ ಬರೆದಿದ್ರಿ. ಆವಾಗ ನಾನು ಸಾರ್ವಜನಿಕವಾಗಿ ನಿಮ್ಮನ್ನು ಪ್ರಶ್ನೆಯನ್ನು ಕೂಡ ಮಾಡಿದೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಕೂಡ ನಾನು ಪತ್ರವನ್ನು ಬರೆದಿದ್ದೆ. ಇದು ಒಬ್ಬ ಜನಪ್ರತಿನಿಧಿಯಾಗಿ ಈ ಥರ ಮಾಡೋದು ಸರಿನಾ ಅಂತ ನನ್ನ ಪ್ರಶ್ನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.